ಆ ಜಿಲ್ಲೆಯಲ್ಲಿ ಅಕ್ರಮ ದಂಧೆಗಳ ಕಾರುಬಾರು ಜೋರಾಗಿ ನಡೀತಾ ಇದೆ. ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕಬೇಕಾದವರು ಮೌನಕ್ಕೆ ಜಾರಿದ್ದಾರೆ. ಇದೇ ಕಾರಣಕ್ಕೆ ಆ ಗ್ರಾಮದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಜೋರಾಗಿ ನಡೀತಾ ಇದೆ. ಯಾವುದೇ ಪರವಾನಗಿ ಪಡೆಯದೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ರಾಜಧನ ಮೋಸ ಮಾಡಿ ಲೂಟಿ ಮಾಡಲಾಗ್ತಾ ಇದೆ. ಒಂದೇ ಗ್ರಾಮದಲ್ಲಿ 20ಕ್ಕೂ ಅಧಿಕ ಕಡೆ ಕೃಷಿ ಭೂಮಿಯನ್ನು ಅಗೆದು ಕಲ್ಲು ಒಡೆದು ಲೂಟಿ ಮಾಡಲಾಗ್ತಾ ಇದೆ. ಹೌದು, ಯಾದಗಿರಿ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ದಂಧೆಗಳು. ಅಧಿಕಾರಿಗಳಿಗೆ ಕಮಿಷನ್ ನೀಡಿ ಅಕ್ರಮ ಕಲ್ಲು ಗಣಿಗಾರಿಕೆ, ಕೋಟ್ಯಾಂತರ ಸರ್ಕಾರಕ್ಕೆ ಮೋಸ, ಹಗಲು ರಾತ್ರಿ ಅಕ್ರಮ ಗಣಿಗಾರಿಕೆ. ಈ ದೃಶ್ಯಗಳು ಕಂಡುಬಂದಿದ್ದು ಗಿರಿನಾಡು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಶಿರ್ವಾಳ ಗ್ರಾಮದ ಹೊರಭಾಗದಲ್ಲಿ. ಯಾದಗಿರಿ ಜಿಲ್ಲೆ ಅಕ್ರಮವಾಗಿ ದಂಧೆಗಳ ಹಬ್ಬಾಗಿ ಪರಿಣಮಿಸಿದೆ. ಯಾಕೆಂದ್ರೆ ಜಿಲ್ಲೆಯಲ್ಲಿ ಒಂದ ಎರಡ ಎಣಿಕೆಗೆ ಸಿಗದಷ್ಟು ಅಕ್ರಮಗಳ ದಂಧೆಗಳು ನಡೀತಾ ಇವೆ. ಅಕ್ರಮ ದಂಧೆಗಳನ್ನ ತಡಿಬೇಕಾದ ಅಧಿಕಾರಿಗಳು ಮೌನಕ್ಕೆ ಜಾರಿದಕ್ಕೆ ದಂಗೆಕೋರರು ಖುಲ್ಲಂ ಖುಲ್ಲ ಲೂಟಿ ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿ ಹರಿಯುವ ಕೃಷ್ಣ ಹಾಗೂ ಭೀಮಾ ನದಿಯಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ಮಾಡೋದಾಯ್ತು. ಈಗ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ದಂಧೆಗೆ ದಂಧೆಕೋರರು ಕೈ ಹಾಕಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಶಿರ್ವಾಳ ಗ್ರಾಮದ ಹೊರಭಾಗದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ದಂಧೆ ಅವ್ಯಾಹತವಾಗಿ ನಡೀತಾ ಇದೆ. ಗ್ರಾಮೀಣ ಭಾಗದಲ್ಲಿ ಮನೆ ಕಟ್ಟೋಕೆ ಬಳಕೆಯಾಗುವಂತ ಕಲ್ಲುಗಳನ್ನ ಭೂಮಿಯನ್ನ ಎಗೆದು ತೆಗೆಯಲಾಗ್ತಾ ಇದೆ. ಶಿರ್ವಾಳ ಒಂದೇ ಗ್ರಾಮದಲ್ಲಿ 20ಕ್ಕೂ ಅಧಿಕ ಕಡೆ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಗ್ರಾಮದ ಹೊರಭಾಗದಲ್ಲಿ ಅಧಿಕಾರಿಗಳ ಭಯವೇ ಇಲ್ಲದೆ ರಾಜಾರೋಷವಾಗಿ ಕಲ್ಲುಗಳನ್ನ ಒಡೆದು ಸರಬರಾಜು ಮಾಡಿ ಕೋಟ್ಯಾಂತರ ರೂಪಾಯಿ ದಂಗೆಕೋರರು ಜೇಬು ತುಂಬಿಸಿಕೊಳ್ತಿದ್ದಾರೆ. ಇದನ್ನ ತಡಿಬೇಕಾದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಚೇರಿಯಲ್ಲಿ ಕುಳಿತು ಸಂಬಳ ಪಡಿತಿದ್ದಾರೆ. ಶಿರ್ವಾಳ ಗ್ರಾಮದಲ್ಲಿ 3 ಅಡಿಯಷ್ಟು ಭೂಮಿಯಾಗಿದ್ರೆ ಸಾಕು, 30ರಿಂದ 40 ಅಡಿ ಆಳದವರೆಗೆ ಕಲ್ಲುಗಳು ಸಿಗುತ್ತಿವೆ. ಹೀಗಾಗಿ ಕೃಷಿ ಭೂಮಿಯಲ್ಲಿ ಕಲ್ಲು ಗಣಿಗಾರಿಕೆ ದಂಧೆಯನ್ನ ಗ್ರಾಮಸ್ಥರು ಶುರು ಮಾಡಿದ್ದಾರೆ. ಯಾದಗಿರಿ, ಕಲಬುರಗಿ ಹಾಗೂ ಬೀದರ್ ಜಿಲ್ಲೆಯ ಹಳ್ಳಿಗಳಲ್ಲಿ ಮನೆ ಕಟ್ಟೋಕೆ ಬಳಕೆಯಾಗುವ ಕಲ್ಲು ಸಿಗ್ತಾ ಇದ್ದ ಕಾರಣಕ್ಕೆ ದಂಗೆಕೋರರು ಗಣಿಗಾರಿಕೆ ಶುರು ಮಾಡಿದ್ದಾರೆ. ಗಣಿಗಾರಿಕೆ ಮಾಡಬೇಕು ಅಂದ್ರೆ ನಿಯಮಗಳ ಪ್ರಕಾರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಪರವಾನಗಿ ಪಡೆಯಬೇಕು. ಪರವಾನಗಿ ಪಡೆದು ಸರ್ಕಾರಕ್ಕೆ ರಾಜಧನ ಸಂದಾಯ ಮಾಡಬೇಕು. ಆದ್ರೆ ಇಲ್ಲಿ ಯಾವುದೇ ಪರವಾನಗಿ ಪಡೆಯದೆ ತಮಗೆ ಬೇಕಾದ ರೀತಿಯಲ್ಲಿ ಗಣಿಗಾರಿಕೆ ಮಾಡ್ತಿದ್ದಾರೆ. ಮನೆ ಕಟ್ಟುವ ಸೈಜು ಕಲ್ಲುಗಳನ್ನ ಒಡೆದು ನಿತ್ಯ ನೂರಾರು ಟ್ರ್ಯಾಕ್ಟರ್ಗಳ ಮೂಲಕ ಸರಬರಾಜು ಮಾಡುವ ಮೂಲಕ ಮಾರಾಟ ಮಾಡಿ ಜೇಬು ತುಂಬಿಸ್ಕೊಳ್ತಿದ್ದಾರೆ. ಇನ್ನು ಅಕ್ರಮ ನಡೀತಾ ಇದ್ದ ಸ್ಥಳಕ್ಕೆ ಮಾಧ್ಯಮದವರು ಭೇಟಿ ನೀಡಿ ಕ್ಯಾಮೆರಾ ತೆಗೆದುಕೊಂಡು ಚಿತ್ರೀಕರಣ ಮಾಡ್ತಾ ಇದ್ದ ಹಾಗೆ ಅಕ್ರಮ ದಂಧೆಯಲ್ಲಿ ತೊಡಗಿದವರು ಸ್ಥಳದಿಂದ ಸಲಕರಣೆಗಳ ಸಮೇತ ಕಾಲ್ಕಿತ್ತಿದ್ದಾರೆ. ಕೆಲವರಂತೂ ಎದ್ನೋ ಬಿದ್ನೋ ಅಂತ ಕಲ್ಲು ಒಡೆಯೋಕೆ ಬಳಕೆ ಮಾಡುವ ಸಲಕರಣೆಗಳನ್ನ ಸ್ಥಳದಲ್ಲಿ ಮುಚ್ಚಿ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಸರ್ಕಾರಕ್ಕೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡುವ ಕೆಲಸ ಆಗ್ತಾ ಇದೆ. ಒಂದ್ ವೇಳೆ ಪರವಾನಗಿ ಪಡೆದಿದ್ದೆ ಆದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ರಾಜಧನ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಆದಾಯ ಹರಿದು ಬರ್ತಾ ಇತ್ತು. ಇನ್ನು ಇಲ್ಲಿ ಅಕ್ರಮ ನಡೀತಾ ಇದೆ ಅಂತ ಗೊತ್ತಿದ್ರು ಕೂಡ ಅಧಿಕಾರಿಗಳು ಮಾತ್ರ ಕ್ರಮಕ್ಕೆ ಮುಂದಾಗದೇ ಇರೋದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಈ ಬಗ್ಗೆ ಶಹಾಪುರ್ ತಹಸೀಲ್ದಾರ್ಗೆ ಕೇಳಿದ್ರೆ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಬಂದಿದ್ದಾರೆ, ನಿಯಮದ ಪ್ರಕಾರ ಕ್ರಮ ಕೈಗೊಳ್ತೇವೆ ಅಂತಾರೆ. ಒಟ್ನಲ್ಲಿ ಯಾದಗಿರಿ ಜಿಲ್ಲೆ ಅಂದ್ರೆ ಅಕ್ರಮ ದಂಧೆಗಳ ಹಾರ್ಟ್ ಆಫ್ ಫೇವರೇಟ್ ಆಗಿದೆ. ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯೋದು ಇಡೀ ಜಿಲ್ಲೆಗೆ ಗೊತ್ತಿದ್ರೂ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗದೇ ಇರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಕೂಡಲೇ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚಿಸಿ ನಡೀತಾ ಇರುವಂತಹ ದಂಧೆಗೆ ಬ್ರೇಕ್ ಹಾಕುವ ಕೆಲಸವನ್ನ ಕಂದಾಯ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮೊದಲು ಮಾಡಬೇಕಾಗಿದೆ.
ಈಗ ತಾವು ಹೇಳ್ದಂಗೆ ಅದು ನಡೀತಾ ಇದೆ ಅಂತೇಳಿ ನಮಗೆ ಕಂಪ್ಲೇಂಟ್ಸು ಬಂದಿದ್ದಾವೆ. ಕಂಪ್ಲೇಂಟ್ಸ್ ಬೇಸ್ ಮೇಲೆ ನಾವು ಯಾವ ಸರ್ವೆ ನಂಬರ್, ಪರ್ಟಿಕ್ಯುಲರ್ ಸರ್ವೆ ನಂಬರ್ಗಳಿಗೆ ನಾವು ಇಂಡಿವಿಜುವಲ್ ನೋಟಿಸ್ ಕೊಟ್ಟು ನಾವು ಹಿಯರಿಂಗ್ ಮಾಡ್ತಾ ಇದ್ದೀವಿ. ಅಟ್ the same time ನಾವು ಏನು ಮಾಡಿದ್ದೀವಿ, ಈಗ ಆಲ್ರೆಡಿ ನಾ ಬರೋಕ್ಕಿಂತ ಮುಂಚೆ ಸ್ಟಾರ್ಟ್ ಆಗಿರ್ತಕ್ಕಂಥ ಅವೆಲ್ಲ, ನಾ ಬಂದಮೇಲೆ ಯಾವುದು ಹೊಸದು ಯಾವುದೂ ಇಲ್ಲ.
ಹೌದು.
ಬಟ್ ಅದನ್ನು ನಾವು ಬಂದು ಗಮನಕ್ಕೆ ಬಂದ ತಕ್ಷಣ ನಾನು ಮೈನ್ಸ್ ಅವ್ರಿಗೂ ಮಾತಾಡಿ ಮೈನ್ಸ್ ಅವ್ರಿಗೂ ಲೆಟರ್ ಮಾಡಿದ್ದೀವಿ. ಮೈನ್ಸ್ ಅವ್ರು ಇಮಿಡಿಯೇಟ್ ಬಂದು ವಿಸಿಟ್ ಮಾಡಿ ಅಲ್ಲಿ ಏನೇನಾಗಿದೆ ಆ್ಯಸ್ ಪರ್ ಮೈನ್ಸ್ ಆ್ಯಕ್ಟ್ ಪ್ರಕಾರ ಅದು ಪರ್ಮಿಷನ್ ತೊಗೊಂಡಿದಾರೋ ಅಂತ ಚೆಕ್ ಮಾಡಬೇಕು. ಚೆಕ್ ಮಾಡಿ ಅದೇನಾದರೂ ಅವ್ರು ಪರ್ಮಿಷನ್ ತೊಗೊಳ್ಳದೆ ಮಾಡಿದ್ರು ಅಂತಂದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು, ಒಂದನೇದು. ಎರಡನೇದು, ಮತ್ತು ಅದು ಯಾವ ಬೇಸ್ ಮೇಲೆ ಅವ್ರು ತೆಗೆದಿದಾರಲ್ಲ ಅದಕ್ಕೆಲ್ಲ ಪರ್ಟಿಕ್ಯುಲರಾಗಿ ನೀವು ಮೈನ್ಸಿಂದ ರಾಯಲ್ಟಿ ಏನು ಫೀಸ್ ಇರ್ತೈತಲ್ಲ, ಫೈನ್ ಇರ್ತೈತಲ್ಲ, ಅದನ್ನು ನೀವು ಕಟ್ಸ್ಕೋಬೇಕಂತ ಹೇಳಿದ್ದೀನಿ. ನಿನ್ನೆ ಬಂದು ವಿಸಿಟು ಮಾಡ್ಕೊಂಡು ಹೋಗಿದ್ದಾರೆ ಅವರು. ಸೊ ಅದನ್ನು ನಾನು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ನೆಕ್ಸ್ಟ್ ಏನು ಪ್ರೊಸೆಸ್ ಮಾಡ್ತಾಯಿದ್ರಿ, ಏನು ಮಾಡ್ತಾಯಿದ್ರಿ ಅಂತೇಳಿ ನಾವು ಅವ್ರು ಕರ್ಕೊಂಡು ನಾವು ಕೋಆರ್ಡಿನೇಟ್ ಮಾಡಿ ಇದು ಮಾಡ್ತೀವಿ.
ಇಲ್ಲ.
ಅಲ್ಲ, ಅವ್ರು ಅದನ್ನೇ ಹೇಳಿದಾರೆ, ಈ ಥರ ವಿಸಿಟ್ ಮಾಡಿದ್ವಿ ಸರ್ ಅಂತಂದರು. ಮತ್ತು ಕೇಳ್ತೀನಿ ನಾನು ಫರ್ದರ್ ಮತ್ತೆ ಏನು ಸ್ಟೆಪ್ ತೊಗೊಳಕತ್ತಾರೆ, ಏನು ಮಾಡಕತ್ತಾರೆ ಎಕ್ಸಾಕ್ಟಾಗಿ ಇನ್ನೂ ಕಮ್ಯುನಿಕೇಷನ್ ಆಗಿಲ್ಲ.
ಕರೆಕ್ಟ್ ಇಲ್ಲ, ಕರೆಕ್ಟ್ ಸರ್, ಅವರು ವಿಸಿಟ್ ಕೊಟ್ಟಿದ್ದಾರೆ, ಓಕೆ, ನಾನು
ಎಸ್ ಎಸ್ ಓಕೆ ಓಕೆ
ರಸ್ತೆ ಬದಿ ಮೈನಿಂಗ್ ಮಾಡ್ತಾ
ಒಪ್ಕೊಳ್ತೀವಿ.
ಹಾಂ ಹಾಂ
ಬಟ್ ಅವರು ಈಗ ಮೈನ್ಸರ್ ಹತ್ರ ಪರ್ಮಿಷನ್ ತೊಗೊಂಡಿದ್ದಾರಂತ ಇಲ್ವಂತ ಅಷ್ಟೇ.
ಇದ್ದಾರೆ.
ಇಲ್ಲ, ಅದನ್ನು ಮಾತಾಡಿಲ್ಲ ಅವ್ರು ನನ್ನ ಜೊತೆ. ಸರ್ ನಾವು ವಿಸಿಟ್ ಮಾಡಿ ಹೋಗಿದ್ದೀವಿ, ನಾವು ಇದನ್ನು ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಸೊ ಅದಕ್ಕೆ ನಾನು ಇವತ್ತು ಅಲ್ಲಿ ಹೋಗ್ತಾ ಇದ್ದೀನಲ್ಲ, ನಾನು ಅದನ್ನು ಕುತ್ಕೊಂಡು ಡಿಸ್ಕಸ್ ಮಾಡಿ ಈ ಏನೇನಾಗೈತೆ ಅಲ್ಲಿ ಏನೇನು ನೀವು ಅಬ್ಸರ್ವೇಷನ್ ಮಾಡಿದ್ರಿ, ಎಕ್ಸಾಕ್ಟಾಗಿ ಏನಾಗಿದೆ, ಅದು ಪರ್ಮಿಷನ್ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀರಿ ನೀವು, ಅದನ್ನು ಇಮಿಡಿಯೇಟ್ ಮಾಡಬೇಕು ಅಂತೇಳಿ ನಾನು ಈಗ ಅದನ್ನೇ ಅದಕ್ಕೆ ಹೊಂಟೀವಿ ಮಧ್ಯಾಹ್ನ ಅಲ್ಲಿ ಡಿಸ್ಕಸ್ ಮಾಡೋಕ್ಕೆ.
ಇಲ್ಲ ಸರ್, ಈಗ ಮೈನ್ಸ್ನವರಿಗೆ ದೊಡ್ಡ ವಿಚಾರ ಅಲ್ಲ ಸರ್, ಗೊತ್ತಿರುತ್ತೆ ಅವ್ರಿಗೆ.
ಹೌದು
ಅಲ್ಲ, ಈಗ ಅವ್ರಿಗೆ ಪರ್ಮಿಷನ್ ತೊಗೊಂಡಿದ್ದಾರಲ್ಲ ಅಂತ ಗೊತ್ತಿರುತ್ತೆ.
ಹೌದೌದು ಹೌದು ಹಾಂ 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 ಹೌದು ಹಾಂ ಹಾಂ
ಆ ವಿಚಾರ ಮಾಡಿ ಹೇಳೋದೇನು
ನಿಮ್ಮ
ಹಾಂ
ಅವಶ್ಯಕತೆ ಇಲ್ಲ.
RIಗಳಿಗೆ ಗೊತ್ತಿರ್ತಲ್ಲ ಸರ್.
ಇಲ್ಲ ಇಲ್ಲ ಹಾಂ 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 ಅದು ಪರ್ಟಿಕ್ಯುಲರ್ ಆ ಏರಿಯಾದಲ್ಲಿ ಏನೇನಾಗಿದೆಯಲ್ಲ ಬಂದು ಸರ್ವೆ ಮಾಡಿ ಅದೆಲ್ಲ ಪ್ರೊಸೆಸ್ ಮಾಡಿದಾರೆ.
ಅವ್ರಿಗೆ ಗೊತ್ತಿರೋ.
ಸೊ ಈಗ ಹೊಸಬ್ರು ಚೇಂಜ್ ಆಗಿರೋದ್ರಿಂದ ಅದು ಏನು ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ಯಾರೋ ಅದು ಏನು ಮಾಡಬೇಕು ಇಮಿಡಿಯೇಟಾಗಿ ಮಾಡಂತೇಳಿ ನಾವು ಹೇಳೀವಿ. ಇಮಿಡಿಯೇಟಾಗಿ ಅದೆಲ್ಲ ಸ್ಟಾಪ್ ಆಗ್ಬೇಕಂತಲೇ ಹೇಳೀನಿ ನಾನಂತೂ ಡೈರೆಕ್ಟಾಗಿ ಅವ್ರಿಗೆ, ಯಾವುದೂ ಈ ಥರ ನಡಿಬಾರ್ದು, ಇಮಿಡಿಯೇಟಾಗಿ ನೀವು ಆ್ಯಕ್ಷನ್ ತೊಗೋರಿ ಅವ್ರ ಮೇಲೆ, ನಿಮ್ದು ಏನು ಮೈಂಡ್ ಸೆಟ್ ಐತೆ ನೀವು ಮಾಡಿರಿ ಅಂತ ಹೇಳಿ ಗಮನಕ್ಕೆ ಬಂದೈತೆ ರೀ, ಸೀರಿಯಸ್ ಆಗಿ ಗಮನಕ್ಕೆ ಬಂದೈತೆ.
ಅಲ್ಲಿ ನಿಯಮಗಳು
ನಾನು ವಿಸಿಟ್ ಮಾಡೀನಿ. ಈಗ ಇಮಿಡಿಯೇಟ್ ಅದನ್ನು ನಾವು ಅದಕ್ಕೆ ಹಾದಿ ಏನು ಕತ್ತರಿಸಿದ್ದು ಹೋಗೈತಲ್ಲ, ಅಲ್ಲೆಲ್ಲ ನಾವು ಮಣ್ಣು ಹಾಕಿಸಿ ಅದನ್ನು ಪೂರಾ ಹಾದಿಗೆ ಮಾತ್ರ ಏನು ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಬಸ್ಗಳೆಲ್ಲ ತಿರುಗಾಡ್ತಾವಲ್ಲಿ. ಸೊ ಅದು ವೆಹಿಕಲ್, ಲಾರ್ಜ್ ವೆಹಿಕಲ್ ತಿರುಗಾಡೋದ್ರಿಂದ ಅದು ಕುಸಿಬಾರ್ದು, ಎಲ್ಲ ಮಣ್ಣು ಇದು ಮಾಡಿ ಅದನ್ನು ಮಾಡ್ಸಕ್ಕೆ ಹಚ್ತೀನಿ ನಾನು.
ಯಾದಗಿರಿ ಜಿಲ್ಲೆಯ ಶಾಪೂರ್ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಸಿರೋಳ ಗ್ರಾಮದಲ್ಲಿ ರಾಜಾರೋಷವಾಗಿ ಅಕ್ರಮ ಗಣಿಗಾರಿಕೆ ನಡೆದರೂ ಕೂಡ ಮೈನ್ಸ್ ಇಲಾಖೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮಗೂ ಅದಕ್ಕೂ ಸಂಬಂಧ ಏನಿಲ್ಲ ಅಂತಕ್ಕಂಥದ್ದು ವರ್ತನೆ ಮಾಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ? ತಕ್ಷಣ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕು. ತಪ್ಪಿತಸ್ಥ ಅಧಿಕಾರಿ ಮ್ಯಾಗ ಅವರಲ್ಲ, ಅವ್ರು ತಪ್ಪು ಮಾಡಿಲ್ಲ, ಇವರು ಅವ್ರಿಗೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟ ಕೇಸಿ ಅವ್ರು ಕೊಡ್ತಕ್ಕಂಥ ಎಂಜಲ್ ಕಾಸಿ ಕೈ ಚಾಸ್ತಾರಲ್ಲ, ಇವ್ರನ್ನ ಸಸ್ಪೆಂಡ್ ಮಾಡಬೇಕು. ಇವ್ರ ಮ್ಯಾಗ ಸಸ್ಪೆಂಡ್ ಮಾಡಿ ಅಮಾನತು ಇಟ್ಟು ತನಿಖೆ ಮಾಡಿದಾಗ ಮಾತ್ರ ಸತ್ಯ ಬಯಲಿಗೆ ಬರ್ತಾ. ಹಗಲು ರಾತ್ರಿ ಅಲ್ಲಿ ನಡತ ಗಣಿಗಾರಿಕೆ ನಡೆದ್ರು ಕೂಡ ಇವ್ರು ಕಚೇರಿ ಬಿಟ್ಟು ಹೊರಗೆ ಹೋಗಲ್ಲ, ಸೀದಾ ಕಚೇರಿಗೆ ಹೋಗ್ತಾರೆ, ಅಟೆಂಡೆನ್ಸ್ ಹಾಕ್ತಾರೆ. 29 ತಾರೀಕು ಸ್ಯಾಲ್ರಿ ಸಿಗ್ತದೆ, ಸ್ಯಾಲ್ರಿ ತೊಗೊಂತಾರೆ, ಮನೆಗೆ ಹೋಗ್ತಾರೆ. ಇಲ್ಲಿ ಏನು ನಡೀತದಂತ ಅವ್ರ ಇಲಾಖೆ ವ್ಯಾಪ್ತಿಯಲ್ಲಿ ತಿಂಗಳ ತಿಂಗಳ ಮೀಟಿಂಗ್ ನಡೆದ್ರು ಏನು ಕೆಲಸ ಇಲ್ಲ. ಇವರು ಒಂದೊಂದು ಒಬ್ಬೊಬ್ರು ಕೆಲಸಕ್ಕೆ ಕಚೇರಿಗೆ ಬರಲ್ಲ, ಆದ್ರೂ ಕೂಡ ಸಂಬಳ ಪಡಿತಕ್ಕಂಥದ್ದು ಅದ. ಇವತ್ತಿಗೆ ನಾವು ಜನಸಾಮಾನ್ಯರಿಗೆ ಮೈನ್ಸ್ ಯಾರು ಅಕ್ರಮ ಮಾಡ್ತಾರೆ ಅವ್ರಿಗೆ ಮಾತ್ರ ಕಚೇರಿಯಾಗ ಸಿಬ್ಬಂದಿ ಕಚೇರಿಗೆ ಗೊತ್ತದ, ಉಳ್ದವ್ರಿಗೆ ಈ ಕಚೇರಿ ಎಲ್ಲಿ ಆದ ಯಾರ್ಯಾರು ಅಧಿಕಾರಿಗಳು ಅಂತ ಜನಸಾಮಾನ್ಯರಿಗೆ ಯಾರಿಗೂ ಗೊತ್ತಿಲ್ಲ. ಹಂಗಾಕೇಸಿ ಇವ್ರ ಮ್ಯಾಗ ಕಠಿಣ ಕ್ರಮಕ್ಕೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮುಂದಾಗಬೇಕು. ಅಲ್ಲಿ ನಡೀತಕ್ಕಂಥ ಅಕ್ರಮ ಗಣಿಗಾರಿಕೆಗೆ ಮತ್ತು ಕಾರ್ಮಿಕರಿಗೆ ಏನದ ಧೂಳು ಅದರಲ್ಲಿಂದ ಅವರು ಆರೋಗ್ಯದ ಮೇಲೆ ಏರುಪೇರಾತ, ಅದಕ್ಕೆ ಕೂಡ ಮುನ್ನೆಚ್ಚರಿಕೆ ಏನೂ ತಗೊಂಡಿಲ್ಲ. ಯಾವುದೇ ಆಗಲಿ, ಮಾಸ್ಕ್ ಆಗಲಿ, ಹ್ಯಾಂಡ್ ಗ್ಲೋಸ್ ಆಗಲಿ, ಅದಕ್ಕೆ ಏನೇನು ಬೇಕಾಗ್ತಾವ ಅದು ಯಾವುದು ಮಾಡಿಲ್ಲ. ಹಂಗಾಗಿ ಅವ್ರು ಮಾಡಿದಾರ ತಪ್ಪು ಮಾಡೋದು ಕಳವು ಮಾಡೋದಲ್ಲ, ಇವ್ರು ಮಾಡ್ಲಿಕ್ಕೇನು ಸಹಕಾರ ಮಾಡಿದ್ರಲ್ಲ, ಇವ್ರನ್ನ ಆರೋಪಿ ಮಾಡಿ ಇವ್ರನ್ನ ಕಠಿಣ ಕ್ರಮಕ್ಕೆ ಬಂದ್ರೆ ಅಲ್ಲಿ ತಾನೇ ಬಂದಾಗ್ತದ. ಜಿಲ್ಲೆಯಲ್ಲಿ ಇದೊಂದೇ ಅಲ್ಲ, ಎಲ್ಲ ಕಡೆಗೆ ಅಕ್ರಮ ಗಣಿಗಾರಿಕೆ ಜೊತೆಗೆ ಅಕ್ರಮ ಮರಳು ಕೂಡ ನಡೀತದ ಅನ್ನೋದಕ್ಕೆ ಇವ್ರು ನೇರ ಈ ಅಧಿಕಾರಿಗಳು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಆಫೀಸರ್ನ ಬಿಟ್ಟರೆ ಸಾಧ್ಯ ಬಿಡ್ಲಿಕ್ಕೆ ಯಾರು ಸಾಧ್ಯ ಇಲ್ಲ. ಇವ್ರಿಗೆ ರಾಜಾರೋಷ ಅವ್ರ ಕಡೆಗೆ ನಿಂತ ಎವ್ರಿ ಮಂತ್ ಪ್ರತಿ ತಿಂಗಳ ಇವ್ರಿಗೆಲ್ಲ ಲಂಚ ತಿಂತಾರ. ಹಂಗಾಗಿ ಲಂಚ ತಿನ್ನೋದು ಬಿಡಿಸ್ಬೇಕು. ಇವ್ರಿಗೆ ಬಿಡಿಸಿದಾಗ ಮಾತ್ರ ನಮ್ಮ ಜಿಲ್ಲೆಯ ನೈಸರ್ಗಿಕ ಸಂಪತ್ತು ಕಾಪಾಡ್ಲಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಮುಂದಾಗಬೇಕಂತಕ್ಕಂಥದ್ದು ನಂದು ಆಗ್ರಹ.
Bureau report, SSV news, Yadgir.